ನಿಮ್ಗೆ ನಮ್ಗೆ ಯಾವುದೇ ಸಂಬಂಧ ಇಲ್ಲ, ನಾವು ನಿಮ್ಮ ಸಕ್ರಮತೆ ಮಾಡಕ್ ಬರಲ್ಲ, ನಿಮ್ಗೆ ಸಮಾನ ವೇತನ ಕೊಡಕ್ ಬರಲ್ಲ ಅಂತ ಹೇಳಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸರ್. ಅಂದ್ರೆ ರಾಜ್ಯ ಸರ್ಕಾರದ ರದ್ದು ಮಾಡಿದ ಆದೇಶಕ್ಕೂ ಬೆಲೆ ಇಲ್ಲ, ನ್ಯಾಯಾಲಯದ ಆದೇಶಕ್ಕೂ ಬೆಲೆ ಇಲ್ಲ, ಕಾರ್ಮಿಕ ಇಲಾಖೆಯ ಆಯುಕ್ತರು ಏನು ಆದೇಶ ಕೊಟ್ಟಿದ್ದಾರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿದ್ದು ಅದಕ್ಕೂ ಸಹ ಮಾನ್ಯತೆ ಕೊಡ್ತಾ ಇಲ್ಲ. ಅಂದಮೇಲೆ ಎಲ್ಲಾ ಕಾನೂನು ಗಾಳಿಗೆ ತೂರಿರ್ತಕ್ಕಂಥವ್ರು ಇವರು ಅಧಿಕಾರಿಗಳೇ, ನೌಕರರಲ್ಲ ಸರ್. ಇಷ್ಟೆಲ್ಲ ಆದ್ರೂ ಸಹ ಇವತ್ತು ನ್ಯಾಯಾಲಯದ ಆದೇಶಕ್ಕೂ ಬೆಲೆ ಕೊಡ್ತಾ ಇಲ್ಲ. ಆದ್ರೆ ಇದೇ ಆದೇಶದ ಮೇಲೆ ಮೈಸೂರು ಮಹಾಪಾಲಿಕೆ ಒಂದಕ್ಕೆ ಮಾತ್ರ ಜಾರಿಗೊಳಿಸ್ತಾರೆ. ಮೈಸೂರು ಮಹಾಪಾಲಿಕೆ ಒಂದಕ್ಕೆ ಮಾತ್ರ ವರ್ಗಕ್ಕೆ ಪದ್ಧತಿ ರದ್ದುಗೊಳಿಸಿ ಈ ಆದೇಶದ ಮೇಲೆ ಸಮಾನ ಕೆಲಸ ವೇತನ ಕೊಡ್ತಾರೆ. ಆದ್ರೆ ಉಳಿಕೆ ರಾಜ್ಯದ ಇರ್ತಕ್ಕಂಥ ಮಹಾಪಾಲಿಕೆಗಳು ಯಾವುದೇ ಮಹಾಪಾಲಿಕೆಗೆ ಸಮಾನ ವೇತನ ಕೊಡಲ್ಲ. ಸ್ವಾಮಿ, ಆ ಮಹಾಪಾಲಿಕೆ ಕೊಟ್ಟಿದ್ದೀರ ನೀವು, ಅದೇ ತರ ಇನ್ನೂ ಉಳಿಕೆ ಮಹಾಪಾಲಿಕೆ ಆದೇಶ ಕೊಡಿ ಅಂತ ಹೇಳಿದ್ರೆ ಕೊಡಕ್ ಬರಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ನ್ಯಾಯಾಲಯಕ್ಕೆ ಹೋದ್ರೆ ನ್ಯಾಯಾಲಯಕ್ಕೂ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಅಂದ್ರೆ ಉಳಿಕಿನ ದಾರಿ ಏನ್ ಮಾಡ್ಬೇಕು? ಇನ್ನೊಂದು ಹೇಳ್ಬೇಕಾದ್ರೆ ಹತ್ತು ರಾಜ್ಯದ ಮಹಾಪಾಲಿಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾಗರಿಕ ಸೇವಾ ನಿಯಮಾವಳಿ ಜಾರಿಯಾಗಿದೆ, ಸಿ ಎನ್ ಆರ್. ಈ ಸಿ ಎನ್ ಆರ್ ಅಲ್ಲಿ ಎಲ್ಲಾ ನೀರು ಸರಬರಾಜು ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು, ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಮಂಜೂರಾದ ಹುದ್ದೆಗಳು, ಈ ಮಂಜೂರಾಗಿ ಹುದ್ದೆಗಳು ಎದುರಾಗಿ ನಮ್ಮ ನೌಕರರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಹೊರತು ಯಾವುದೇ ಹೆಚ್ಚು ಹುದ್ದೆ ಕೆಲಸ ಮಾಡ್ತಾ ಇಲ್ಲ. ಮಂಜೂರುವಾದ ಹುದ್ದೆಗಳಲ್ಲಿ ಇರ್ತಕ್ಕಂಥ ಇನ್ನೂ ಹಲವಾರು ನೌಕರರು ವೇಕೆನ್ಸಿ ಇದೆ. ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ನಾಲ್ಕರಿಂದ ಇವತ್ತು ಯಾವುದೇ ನೀರು ಸರಬರಾಜು ವ್ಯವಸ್ಥೆ ನೌಕರನ್ನ ನೇಮಕಾತಿ ಮಾಡಿಲ್ಲ. ನೇಮಕಾತಿ ಮಾಡ್ತಾರೆ, ನೇಮಕಾತಿ ಮಾಡಿದ್ರೆ ಆ ನೌಕರುಗಳಿಗೆ ಕಾಯಂ ಸಂಬಳ ಕೊಡ್ಬೇಕಾಗ್ತದೆ. ಕಾಯಂ ಸಂಬಳ ಕೊಟ್ಟಾಗ ಹೆಚ್ಚುವರಿ ಸಂಬಳ ಬರ್ತದೆ. ಅದೇ ವರ್ಗಕ್ಕೆ ಕೊಟ್ಕೊಂಡು ಮಾಡ್ಕೊಂಡು ಹೋದ್ರೆ ನೌಕರುಗಳಿಗೆ ಕಮ್ಮಿ ಸಂಬಳ ಕೊಡ್ಬೋದು, ಗುತ್ತಿಗೆದಾರರ ಜೊತೆ ಶಾಮೀಲಾಗೋದು, ಅಧಿಕಾರಿಗಳಿಗೆ ಬರಬೇಕಾದಂತ ವ್ಯವಸ್ಥೆ ಬರ್ತಾ ಇರ್ತದೆ. ಇಷ್ಟೇ ಉದ್ದೇಶ ಅಧಿಕಾರಿಗಳು ಸ್ವಾಮಿ. ಇದರಲ್ಲಿ ಇದರಲ್ಲಿ ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಸರ್ಕಾರದ ಸೆಕ್ರೆಟರಿಗಳಿಗೆ ದಾರಿ ತಪ್ಪಿಸ್ತಾ ಇರ್ತಕ್ಕಂಥವ್ರು ನಮ್ಮ ಇಲಾಖೆಯ ಮುಖ್ಯಸ್ಥರು, ಅಧಿಕಾರಿಗಳೇ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೇಳ್ತಕ್ಕಂಥದ್ದು ಏನಂದ್ರೆ, ರಾಜ್ಯ ಸರ್ಕಾರ ಏನ್ ರದ್ದು ಮಾಡಿ ಆದೇಶ ಹೊರಡಿಸಿದೆ, ಆ ಆದೇಶ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಎರಡ್ ಸಾವಿರದ ಹನ್ನೊಂದರಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಹದಿನಾಲ್ಕು ವರ್ಷ ಆದ್ರೂ ಸಹ ಸರ್ಕಾರ ಆದೇಶ ಜಾರಿಗೆ ಬಂದಿಲ್ಲ, ನ್ಯಾಯಾಲಯದ ಆದೇಶ ಜಾರಿಗೆ ಬಂದಿಲ್ಲ. ಇದಕ್ಕೆ ಯಾರು ತಪ್ಪಿತಸ್ಥರು? ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು. ಎರಡ್ ಸಾವಿರದ ಹನ್ನೊಂದರಿಂದನೇ ನಮ್ಮ ನೌಕರುಗಳಿಗೆ ಏನು ರದ್ದಾಗಿದೆ ಅಲ್ಲಿಂದ ಸಕ್ರಮತಿಗೊಳಿಸಿ ಅವರಿಗೆ ಸಮಾನ ವೇತನ ಏನ್ ಸವಲತ್ತು ಕೊಡ್ಬೇಕು ಸವಲತ್ತು ಕೊಡಬೇಕು ಅನ್ನೋದು ನಮ್ಮ ಆಗ್ರಹ. ಇದರಲ್ಲಿ ನಮ್ದು ಯಾವುದೂ ಬೇಡಿಕೆ ಇಲ್ಲ. ಅವರೇ ಮಾಡಿರ್ತಕ್ಕಂಥ ಸರ್ಕಾರದ ಅಧಿಕಾರ ಮಾಡಿರ್ತಕ್ಕಂಥ ಆದೇಶನ ಜಾರಿಗೊಳಿಸುತ್ತೆ ಕೇಳ್ತಾ ಇದ್ವಿ ನಾವು, ಬೇರೆ ಇನ್ನೇನು ಕೇಳ್ತಾ ಇಲ್ಲ ಅವ್ರನ್ನ ನಾವು. ಅದನ್ನ ಜಾರಿಗೊಳಿಸಿದ್ರೆ ಈಸಿ ಆಗ್ತದೆ. ಇದಕ್ಕೆ ಯಾವುದೇ ಫೈನಾನ್ಸ್ ಹಣಕಾಸಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾಗರಿಕ ಸೇವಾ ನಿಯಮಗಳಲ್ಲಿ ಮಂಜೂರಾದ ಹುದ್ದೆಗಳ ಮೇಲೆ ಅಲ್ಲಿ ಎಲ್ಲಾ ಸೇವಾ ಸವಲತ್ತನ್ನು ಅಲ್ಲಿ ಹಣಕಾಸು ಬಿಡುಗಡೆ ಆಗ್ತಾ ಇರ್ತದೆ. ಸೇವಾ ನಿಯಮಗಳು ಎಷ್ಟು ಹುದ್ದೆ ಮಂಜೂರಾಗಿರ್ತದೋ ಅಷ್ಟು ಹುದ್ದೆಗೂ ಸಹ ಸರ್ಕಾರದಿಂದ ಹಣಕಾಸು ಇಲಾಖೆಗೆ ವೇತನ ಕೊಡ್ತಾ ಇರ್ತಾರೆ.
ಅದು ಪ್ರತ್ಯೇಕವಾಗಿ ಫೈನಾನ್ಸ್ ಹೋಗುವಂತ ಅವಶ್ಯಕತೆ ಇಲ್ಲ. ಈ ಅಧಿಕಾರಿಗಳು ದಾರಿ ತಪ್ಪಿಸಿ ದಾರಿ ತಪ್ಪಿಸಿ ಫೈನಾನ್ಸ್ ಕಳಿಸ್ತಾರೆ. ಮಂಜೂರಾಗಿರೋ ಹುದ್ದೆಗಳು ಎದುರಾಗಿ ಕೆಲಸ ಮಾಡೋ ನೌಕರಗಳಿಗೆ ಫೈನಾನ್ಸ್ ಹೋಗುವಂತ ಅವಶ್ಯಕತೆ ಏನಿದೆ? ಈಗ ಮೂವತ್ತೈದು ಸಾವಿರದ ನೂರ ಎರಡು ಹುದ್ದೆಗಳು ರಾಜ್ಯದಲ್ಲಿ ಮಂಜೂರಾಗಿದ್ದಾವೆ. ಅದರಲ್ಲಿ ಹನ್ನೆರಡು ಸಾವಿರದ ನೂರ ಎಪ್ಪತ್ತೇಳು ಹುದ್ದೆಗಳಿಗೆ ಮಾತ್ರ ಕಾಯಂ ನೌಕರರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತಿನ ಸಮಯ. ಇನ್ನು ಇಪ್ಪತ್ತೈದು ಸಾವಿರದ ಇಪ್ಪತ್ತೇಳು ಸಾವಿರ ನೌಕರಿಗಳು ನಾವು ಹೊರಗುತ್ತಿಗೆ, ದಿನಗೂಲಿ, ಕ್ಷೇಮಾಭಿವೃದ್ಧಿ ಈ ರೀತಿಯಾಗಿ ಕೆಲಸ ಮಾಡ್ತಕ್ಕಂಥ ನೌಕರರು. ಈ ಇಪ್ಪತ್ತೈದು ಸಾವಿರ ನೌಕರಗಳನ್ನ ಇವತ್ತರೆಗೂ ಕಾಯಂ ಮಾಡಿಲ್ಲ ಸರ್ಕಾರದಲ್ಲಿ. ಇದು ನಗರಾಭಿವೃದ್ಧಿ ಇಲಾಖೆಗೆ ಒಂದು ವ್ಯಾಪ್ತಿ ಬರ್ತದೆ, ಪೌರಾಡಳಿತ ನಿರ್ದೇಶನಕ್ಕೆ ಒಂದು ವ್ಯಾಪ್ತಿ ಬರ್ತದೆ. ಸರಿ, ಹಾಗಾಗಿ ಮಂಜೂರಾತಿ ಹುದ್ದೆ ಏನಿದೆ ಅದನ್ನು ನೀವು ನಮ್ಮನ್ನು ಫಸ್ಟ್ ಮೂವತ್ತೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿದೀವಿ, ಅವ್ರ ನೌಕರರು ಸಕ್ರಮತಿಗೊಳಿಸಿ ಅನಂತರ ನಿಮ್ಗೆ ಎಕ್ಸ್ಟ್ರಾ ಇದ್ರೆ ಹುದ್ದೆ ನೀವು ತಗೊಳ್ಳಿ, ನಮ್ಗೆ ಅಭ್ಯಂತರ ಇಲ್ಲ. ಇವರು ಅದನ್ನು ಮಾಡಲ್ಲ, ನೇಮಕಾತಿನೂ ಮಾಡಲ್ಲ, ವರ್ಗಕ್ಕೆಲ್ಲ ಕೊಟ್ಕೊಂಡು ಎಷ್ಟು ದಿವಸ ಜೀವನ ಪರ್ಯಂತ ವರ್ಗಕ್ಕೆ ಸಾಯ್ಬೇಕು ನೌಕರಿಗಳು? ಇದು ಸರ್ವೋಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡ್ತಾರೆ, ಸರ್ಕಾರದ ಆದೇಶ ಉಲ್ಲಂಘನೆ ಮಾಡ್ತಾರೆ, ಉಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡ್ತಾರೆ. ಕಾರ್ಮಿಕ ಇಲಾಖೆ ಕಮಿಷನರು ನಾವು ಕ್ರಿಮಿನಲ್ ಕೇಸ್ ಬುಕ್ ಮಾಡ್ಬೇಕು ಇರೋದನ್ನ ಆದೇಶ ಕೊಡಿದ್ರೆ ಆದೇಶ ಕೊಡಲ್ಲ. ಯಾರನ್ನು ಕೇಳ್ಬೇಕು ಸ್ವಾಮಿ? ಇಷ್ಟೇ ನಮ್ಮ ಆಗ್ರಹ ಇರೋದು. ಆದ್ರಿಂದ ನಾವು ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡೋದು ಇಷ್ಟೇ, ಸ್ವಾಮಿ, ನೀವೇನು ಹಿಂದೆ ಸರ್ಕಾರದ ನಿಮ್ಮ ಬಚ್ಚೇಗೌಡರು ಕಾರ್ಮಿಕ ಸಚಿವರಾಗಿದ್ದ ಸಂದರ್ಭದಲ್ಲಿ ಏನ್ ಅವತ್ತು ಸಭೆಗಳಲ್ಲಿ ಸರ್ಕಾರದಲ್ಲಿ ತೀರ್ಮಾನ ಆಗಿ ರದ್ದು ಮಾಡಿದ್ದೀರಾ, ಅದು ನಿಮ್ಗೆ ಜಾರಿಗೊಳಿಸಿ, ಅದನ್ನು ಜಾರಿಗೊಳಿಸಿದ್ರೆ ಸಾಕು. ಅದೇ ತರ ಇನ್ನು ನಗರ ಸ್ಥಳೀಯ ಸಂಸ್ಥೆಗಳು, ನಗರಸಭೆ ಪುರಸಭೆ ಏನಿದೆ ಆ ನೌಕರರು ಸಹ ಯಾರು ಸಹ ಈಗ ದಿನಗೂಲಿ ಯಾವ್ದು ವರ್ಗಕ್ಕೆ ಯಾವ್ದು ಯಾವ ನೌಕರು ವರ್ಗಕ್ಕೆ ಕಾರ್ಮಿಕರ ಕಾಯ್ದೆ ಪ್ರಕಾರ ಯಾವ್ದೋ ಒಂದು ವಾರಕ್ಕೋಸ್ಕರ ಕೆಲಸ ಮಾಡ್ತಾನೆ ನೌಕರ, ಅವನ ಗುತ್ತಿಗೆ ತಗೋಬೇಕು. ಈ ನೀರು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನೀರು ಬಿಡತಕ್ಕಂಥದ್ದು ಯಾವುದೇ ಒಂದ್ ದಿವಸ ಕೆಲಸಕ್ಕೆ ನೀರು ಬಿಡೋದಲ್ಲ ಸರ್, ಆ ಜೀವನ ಪರ್ಯಂತ ಅದು ನೀರು ಸರಬರಾಜು ವ್ಯವಸ್ಥೆ ಆಗ್ಲೇಬೇಕದು ಅಲ್ಲಿ. ಅದು ಕಾಯಂ ಮುದ್ದೆ, ಅದು ಆ ನೌಕರನ ಕಾಯಂ ಮುದ್ದೆ. ಆ ಕಾಯಂ ಮುದ್ದೆನ ಇವರು ಇಲ್ಲ ನೇರ ನೇಮಕಾತಿ ಮಾಡ್ಕೊಬೇಕು ಅಥವಾ ಇಲ್ವಾ ಕಾಯಂ ಮಾಡ್ಕೊಬೇಕು. ಅದು ಬಿಟ್ಬಿಟ್ಟು ಎರಡೂ ಮಾಡೋದಲ್ಲೇ ಕಳೆದ ಮೂವತ್ತು ವರ್ಷದಿಂದ ಹೊರಗುತ್ತಿಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಕಾರ್ಮಿಕರ ನೀತಿ ಉಲ್ಲಂಘನೆ ಆಗ್ತಾ ಇದೆ. ಆದ್ರಿಂದ ನಾವು ಮಾನ್ಯ ಮುಖ್ಯಮಂತ್ರಿಗಳ ದೃಷ್ಟಿನೇ ಸ್ವಾಮಿ ಏನು ಮಂಜೂರಾದ ಹುದ್ದೆಗಳಿದೆ ಆ ಮಂಜೂರಾದ ಹುದ್ದೆಗಳನ್ನ ವಿಲಪ್ ಮಾಡಿ ಸರ್ಕಾರ ಆದೇಶ ಏನ್ ನೀವು ಮಾಡಿದಿರ ರದ್ದುಗೊಳಿಸಿ ಅದನ್ನು ಜಾರಿಗೊಳಿಸಿ ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಏನು ನಾವು ನೇರ ನೇಮಕಾತಿ ನೇರ ಪಾವತಿ ವಿಷಯ ವಿಚಾರವಾಗಿ ಅನಿರ್ದಿಷ್ಟ ಕಾಲ ಮುಷ್ಕರ ಈ ತಿಂಗಳ ನಾಳೆ ತಿಂಗಳ ಜೂನ್ ಹದಿನೆಂಟರಿಂದ ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ನಮ್ಮ ಕಾಯಂ ನೌಕರರ ಸಂಘದ ಎಲ್ಲ ನೌಕರರು ನಮಗೆ ಬೆಂಬಲ ನೀಡಬೇಕಾಗಿ ಮತ್ತು ಸಾರ್ವಜನಿಕರು ಕೂಡ ಇದಕ್ಕೆ ಸಹಕಾರ ನೀಡಬೇಕಾಗಿ ಈ ಮೂಲಕ ತಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ.
ಪುರುಷೋತ್ತಮ ಅಂತ. ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಒಂದೇ ಸಂಸ್ಥೆಯಲ್ಲಿ ಕೇವಲ ಅವಾಗ ನಾವು ಸೇರ್ಕೊಂಡಾಗ ಬರೀ ಸಾವಿರ ರೂಪಾಯಿ ಸಂಬಳ ಇತ್ತು. ಆದರೆ ಇವತ್ತು ಕೂಡ ನಾವು ಹನ್ನೊಂದುವರೆ ಸಾವಿರ ಮತ್ತು ಹನ್ನೆರಡು ಸಾವಿರ ರೂಪಾಯಿ ಸಂಬಳಕ್ಕೆ ಇವತ್ತು ಕೂಡ ಜೀವನನ ಸಾಗಿಸ್ತಾ ಇದ್ದೀವಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ನಮ್ಮ ಒಂದು ಒಳ್ಳೆಯದು ಕೆಟ್ಟು ಆಗಲಿ ಇವತ್ತು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ನಾವು ಒಂದೇ ಒಂದು ಒಳ್ಳೆಯ ರೀತಿ ಜೀವನ ಕೂಡ ನಾವು ಮಾಡೋಕ್ಕಾಗ್ತಾ ಇಲ್ಲ ಮತ್ತು ಸಮರ್ಪಕವಾಗಿ ನಮ್ಮ ಸಂಸಾರ ನಿಯಸಲು ಬಹಳ ಕಷ್ಟಕರವಾಗಿದೆ. ನನ್ನ ನಮ್ಮಂತೆ ನಮ್ಮ ಎಲ್ಲ ನಮ್ಮ Karnataka ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ನೌಕರ ಪರಿಸ್ಥಿತಿ ಕೂಡ ಇದೇ ರೀತಿ ಆಗಿದೆ. ಕೆಲವು ಕಡೆ ಆರಾರು ತಿಂಗಳು ಸಂಬಳ ಕೊಡ್ತಾ ಇದ್ದಾರೆ, ಮೂರ್ ಮೂರು ತಿಂಗಳು ಸಂಬಳ ಕೊಡ್ತಾ ಇದ್ದಾರೆ, ಎರಡು ವರ್ಷಕ್ಕೊಂದ್ಸರಿ ಸಂಬಳ ಕೊಡ್ತಾ ಇದ್ದಾರೆ. ಸರ್ಕಾರ ಇವತ್ತು ಏನ್ ಕಾರ್ಮಿಕ ಇಲಾಖೆಯಲ್ಲಿ ನಿಗದಿ ಮಾಡ್ತಾ ಮಾಡಿದೆ ಅಷ್ಟು ಸಂಬಳ ಕೂಡ ನಮ್ಮ ಕಾರ್ಮಿಕರಿಗೆ ಇವತ್ತು ದೊರಕ್ತಾ ಇಲ್ಲ. ಇದು ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ಗಮನದಲ್ಲಿಟ್ಟುಕೊಂಡು, ದೀನದಯಾಳುವಾದಂತಹ ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಮಿಕರಿಗೆ ಇಷ್ಟೊಂದು ನೋವಾಗ್ತಾ ಇದೆ, ದಯವಿಟ್ಟು ತಾವು ಮಲ್ ಮಲ್ಲೇಶ್ವರ ಮೈದಾನದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ತಾವು ಪೌರ ಕಾರ್ಮಿಕರ ಜೊತೆಯಲ್ಲಿ ನೀರುಗಂಟೆಗಳನ್ನು ಕೂಡ ನಾನು ಕಾಯಮಾತಿಗೊಳಿಸ್ತೀನಿ ಅಂತ ಆಶ್ವಾಸನೆಯನ್ನ ತಾವು ಕೊಟ್ಟಿದ್ರಿ. ನಾವು ಇಷ್ಟು ವರ್ಷ ಆದ್ರೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತ ನಮ್ಮ ಒಂದು ಏನು ಕರ್ತವ್ಯ ಇದೆ ನಿಷ್ಪಕ್ಷಪಾತವಾಗಿ ನಾವು ನೆರವೇರಿಸ್ತಾ ಬಂದಿದ್ವಿ. ಈಗಲಾದ್ರೂ ತಾವು ನಮ್ಮನ್ನ, ನಾವು ಕೂಡ ಒಬ್ಬ ಕಾರ್ಮಿಕ ವರ್ಗದ ನಮ್ಮನ್ನು ಕೂಡ ಒಂದು ನೇರ ನೇರ ಪಾವತಿ ನೇರ ನೇಮಕಾತಿಯಾಗಿ ಪರಿಗಣಿಸಬೇಕು. ಎಷ್ಟೋ ಜನ ಇವತ್ತು ನಮ್ಮ ನೌಕರರು ಸಾವಿಗೀಡಾಗಿದ್ದಾರೆ, ಎಷ್ಟೋ ಜನ ವಯೋಮಿತಿ ಮೀರಿದೆ. ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಒಂದು ಸಕ್ರಮತಿಗೊಳಿಸಬೇಕು, ಇಲ್ಲ ನಮ್ಮನ್ನ ನೇರ ಪಾವತಿಗೆ ತಂದು ನೇರ ನೇಮಕಾತಿ ಮಾಡಬೇಕು. ದಯವಿಟ್ಟು ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಪೌರ ಕಾರ್ಮಿಕರು ಮತ್ತು ನೀರು ಸರಬರಾಜು ವಿಭಾಗ ಇವತ್ತು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ತಾವು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ನಾವು ಕೂಡ ಸಾರ್ವಜನಿಕರಿಗೆ ಬೆಳಗ್ಗೆ ಎದ್ರೆ ಸಾರ್ವಜನಿಕ ದಿನನಿತ್ಯ ಕಾರ್ಯಕ್ರಮಗಳಾಗಂತ ಇವತ್ತು ನೀರು ಎಷ್ಟು ಅವಶ್ಯಕತೆ ಅನ್ನೋದು ತಮಗೂ ಕೂಡ ಗೊತ್ತಿರಬೇಕು. ಇಷ್ಟನ್ನು ಹೇಳಿ ನಮ್ಮ ಎಲ್ಲ ಏನು ನಮ್ಮ ನೀರು ಸರಬರಾಜು ವಿಭಾಗದವರಿದ್ದಾರೆ ಅವರನ್ನ ತಾವು ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ನಮ್ಮ ಒಂದು ಏನು ಮುಷ್ಕರವನ್ನು ಕೈಗೊಂಡಿದ್ದೀವಿ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಅನಿವಾರ್ಯವಾಗಿ ನಾವು ಮುಷ್ಕರ ಮಾಡೋದು ಇವತ್ತು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ನೌಕರಿಗೂ ಕಾರ್ಮಿಕರಿಗೂ ಒಳ್ಳೇದು ಮಾಡ್ಬೇಕಾಗಿ ಈ ಸಭೆಯಲ್ಲಿ ಕೇಳ್ಕೊತಾರೆ.
ಈ ನೀರು ಸರಬರಾಜು ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಏನಿದೆ ಸರ್, ಕಾರ್ಮಿಕ ಕಾಯ್ದೆ ಪ್ರಕಾರ ಎಂಟು ಗಂಟೆಗಳ ಹುದ್ದೆ ನೌಕರ ಕೆಲಸ ಅಂತ ಹೇಳ್ತದೆ. ಆದ್ರೆ ಈ ನೀರು ಸರಬರಾಜು ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಒಬ್ಬ ನೌಕರ ದಿನದ ಇಪ್ಪತ್ನಾಲ್ಕು ಗಂಟೆ ಮಸೂದ್ ಮುನ್ನೂರ ಅರವತ್ತೈದು ದಿವಸ ಆ ನಗರ ಸದಸ್ಯ ಅಂದ್ರೆ ಅವನೊಬ್ಬನೇ ನೀರು ಬಿಡಬೇಕು. ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಪವರ್ ಕಟ್ಟಾದ್ರೆ ಮತ್ತೆ ಆನ್ ಮಾಡಿ ಅವನೇ ಬಿಡಬೇಕು, ಮತ್ತೆ ಬೆಳಿಗ್ಗೆ ಎದ್ದು ಬಂದು ಅವನೇ ಕೆಲಸ ಮಾಡ್ಬೇಕು ಹೊರತು ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರು ನೀರು ಸರಬರಾಜು ನೌಕರು. ಪೌರ ಕಾರ್ಮಿಕರು ಮತ್ತೆ ಅಂದ್ರೆ ಒಂದು ನಿಗದಿತ ಟೈಮ್ ಇರುತ್ತೆ, ಟೈಮ್ ಬರ್ತಾರೆ, ಹೊರಟೋಗ್ತಾರೆ. ಆದ್ರೆ ನೀರು ಸರಬರಾಜು ವ್ಯವಸ್ಥೆ ಹಂಗಿಲ್ಲ. ಎಲ್ಲೋ ಮೂರು ಕಿಲೋಮೀಟರ್ ದೂರದಲ್ಲಿ, ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಪಂಪ್ ಹೌಸ್ ಇರ್ತದೆ. ಮತ್ತೆ ಹನ್ನೆರಡು ಗಂಟೆ ಕರೆಂಟ್ ಹೋಗ್ತದೆ. ಹನ್ನೆರಡು ಗಂಟೆ ಎದ್ದೋ ಬರ್ತಿಲ್ಲ, ಆಫ್ ಆನ್ ಮಾಡ್ಬೇಕು ಅವನು, ಮತ್ತೆ ಬರ್ಬೇಕು ಅವನು. ಇದು ಇಪ್ಪತ್ನಾಲ್ಕು ಗಂಟೆ ನಾವು ಒಬ್ಬನೇ ಇರ್ತಾರೆ, ಎಂಟು ಗಂಟೆ ಯಾವುದೂ ಇಲ್ಲ ರಾಜ್ಯದಲ್ಲಿ. ಇಪ್ಪತ್ನಾಲ್ಕು ಗಂಟೆ ಒಬ್ಬನೇ ನೌಕರ, ದಿವಸ ಒಬ್ಬನೇ ನೌಕರ ನೀರು ಬಿಡ್ಬೇಕು ಅವನು. ಅವನೇ ಒಂದು ಐದು ಬೋರ್ ನಾಲ್ಕು ಬೋರ್ ಕೊಟ್ಟಿರ್ತಾರೆ ಅವನ ಅಂತದ್ದು, ಅಷ್ಟು ಇನ್ಚಾರ್ಜ್ ಅವನೇ. ಅವ್ ಯಾವ್ದು ಮತ್ತೆ ಪೈಪ್ ಪೈಪ್ಗಳು ಮತ್ತೊಂದು ರಸ್ತೆಯಲ್ಲಿ ಲಾರಿ ಬಂದು ಮತ್ತೊಂದು ಹೊಡೆದೋಗಿದ್ರೆ ಅದನ್ನ ರಿಪೇರಿ ಮಾಡೋಕ್ಕೂ ಅವನೇ ಮಾಡ್ಬೇಕು, ಆ ನೌಕರನ್ನ ರಿಪೇರಿ ಮಾಡ್ಬೇಕು. ಈ ಅಧಿಕಾರಿಗಳು ಏನ್ ಮಾಡ್ತಾರೆ, ಈ ದುರಸ್ತಿ ವ್ಯವಸ್ಥೆನಲ್ಲಿ ಒಂದು ಕಂಟ್ರಾಕ್ಟ್ ಟೆಂಡರ್ ತಗೊಂಡು ಬಿಲ್ ಮಾಡ್ಕೊಂತಾರೆ. ಆದ್ರೆ ಈ ನೌಕರನ ಕೈಲಿ ಅವನೇ ನೀನ್ ಅಗಿತೀನು, ನೀನ್ ಪೈಪ್ ಮಾಡು, ಅವನಿಗೊಂದು ಪೈಪ್ ಕೊಡಲ್ಲ, ಒಂದು ವಾಲ್ ಒಂದು ವಾಲ್ ಕೊಡಲ್ಲ, ವಾಲ್ ಕಿತ್ತೋದ್ರು ಸಹ ಅದನ್ನ ರೆಡಿ ಅವನೇ ರಿಪೇರಿ ಮಾಡ್ಬೇಕು ಅವನು. ಏನಾದ್ರೆ ಇಲ್ಲಿ ತಾಂತ್ರಿಕ ವಿಭಾಗದಲ್ಲಿರ್ತಕ್ಕಂಥ ಇಂಜಿನಿಯರ್ಗಳು ಮತ್ತೊಂದೇನಿದೆ ಅವ್ರ ಅನುಕೂಲಕ್ಕೆ ತಕ್ಕಂತ ಅವ್ರು ಮಾಡ್ಕೊಂತ ಇದ್ದಾರೆ ಹೊರತು ಯಾವುದೇ ನೌಕರ ಹಿತಕ್ಕೆ ಯಾರು ಮಾಡ್ತಾ ಇಲ್ಲ ಸರ್. ಇಪ್ಪತ್ನಾಲ್ಕು ಗಂಟೆ ನೌಕರ ಯಾವುದೇ ರಜಾ, ಅವ್ನು ಯಾರೋ ಸತ್ತೋದ್ರೆ ಊರಿಗೆ ಹೋಗ್ಬೇಕು ಅಂದ್ರೆ ಅವ್ನು ಹೋಗಂಗಿಲ್ಲ, ಯಾವ ಊರಿಗೆ ಹೋಗ ಹೋಗಂಗಿಲ್ಲ. ಅಲ್ಲಿ ಅವತ್ತಲ್ಲ ವಾಲ್ ಬಂದು ಹೋದ್ರೆ ನೀರಿಲ್ಲ ರೋಡಲ್ಲಿ. ಸಾರ್ವಜನಿಕರು ಕಂಪ್ಲೇಂಟ್ ಮಾಡ್ತಾರೆ, ಯಾರೋ ಸದಸ್ಯರಿಗೆ, ಕಾರ್ಪೊರೇಟರ್ಗೆ ಮತ್ತೊಂದು ಮಾಡಿದ್ರೆ ಅವ್ರು ಏ ಇಲ್ಲ ಇದೆ ಬೋಳಿ ಮಗನೇ ನೀನು ನೀರು ಬಿಟ್ಟಿಲ್ಲ ಅಂತ ಕೇಳ್ತಾರೆ ಸದಸ್ಯರು. ಅಂದ್ರೆ ಒಬ್ಬ ನೌಕರರಿಗೆ ಮುನ್ನೂರ ಅರವತ್ತು ದಿವಸ ಕೆಲಸ ಮಾಡೋ ನೌಕರರಿಗೆ ಒಂದ್ ದಿವಸ ಒಂದು ಸಮಸ್ಯೆ ಬರಲ್ವಾ? ಇಷ್ಟೆಲ್ಲ ಸಮಸ್ಯೆಗಳು ಎದುರಿಸ್ಕೊಂಡು ಎಲ್ಲ ಒಂದು ನಗರ ಪಾಲಿಕೆಯಲ್ಲಿ BJP ಇರ್ತಾರೆ, ಕಾಂಗ್ರೆಸ್ ಇರ್ತಾರೆ, ಎಲ್ಲಾ ಪಕ್ಷದ ಮುಖಂಡರು ಇರ್ತಾರೆ. ಎಲ್ಲಾ ಪಕ್ಷದ ಮುಖಂಡರುಗಳು ಹೇಳ್ದಂಗೂ ಅವ್ನು ಕೇಳ್ಬೇಕು, ಆಮೇಲೆ ಅಧಿಕಾರಿಗಳು ಹೇಳ್ದಂಗೂ ಕೇಳ್ಬೇಕು ಅವನು. ಇಷ್ಟೆಲ್ಲ ಇಪ್ಪತ್ನಾಲ್ಕು ಗಂಟೆ ನಿಂತ್ಕೊಂಡು ಕೆಲಸ ಮಾಡ್ಬೇಕು. ಇಷ್ಟೆಲ್ಲ ಒತ್ತಡದಲ್ಲಿ ಕೆಲಸ ಮಾಡಿದ್ರು ಸಹ
ಇಲ್ಲ, K K W S S B ನಿರ್ವಹಿಸುತ್ತಲ್ವಾ ಅದನ್ನ?
sir B W S S P ನಿಮಿಷ, ಇದು ಬೆಂಗಳೂರು ನಗರ ಒಂದು ಮಾತ್ರ ಬಿ ಡಬ್ಲ್ಯೂ ಎಸ್ ನಡೀತಾ ಇದೆ ಸರ್. ಆಮೇಲೆ ಇನ್ನು ಹಲವಾರು ಇವುಗಳು ಏನಾಗಿದೆ ಅಂದ್ರೆ, ಈಗ ಒಂದು ಕೆಲವು ಎಲ್ ಎನ್ ಟಿ ಕಂಪ್ನಿಗೆ ಟೆಂಡರ್ ಕೊಟ್ಟಿದ್ದಾರೆ. ಟೆಂಡರ್ ಈಗ ನಾವು ಕೆಲವು ಈಗ ಮಂಗಳೂರಲ್ಲೇ ಸರ್, ಮಂಗಳೂರಿನಲ್ಲೇ ಎರಡ್ ಸಾವಿರನೇ ಇಸ್ವಿಯಿಂದ ನಮ್ಮ ನೌಕರರು ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಕೆಲಸ ಮಾಡ್ತಾರೆ, ತೊಂಬತ್ತೇಳರಲ್ಲಿ ಕೆಲಸ ಮಾಡ್ತಾರೆ ನೌಕರರು. ಈಗ ನೋಡಿ ಎಲ್ ಎನ್ ಟಿ ಕಂಪ್ನಿಗೆ ಒಂದು ಸಿಸ್ಟಮ್ ಕೊಟ್ಟಿದ್ದಾರೆ. ಅವರು ಯಾವ ಅವ್ರು ಹೇಳ್ತಾರೆ, ನಾವು ಎಲ್ಲ ಎಲ್ ಎನ್ ಟಿ ಕಂಪ್ನಿ ಕೊಟ್ಟಿದ್ದೀವಿ, ನಾವು ನಿಮ್ಮ ಸೇವೆ ಅವಶ್ಯಕತೆ ಇಲ್ಲ ಇವಾಗ, ನೀವು ಎಲ್ ಎನ್ ಟಿ ಕಂಪ್ನಿ ಹತ್ರ ಕೆಲಸ ಮಾಡಿ ಅಂತ ಹೇಳ್ತಾರೆ. ಎಲ್ ಎನ್ ಟಿ ಕಂಪ್ನಿಗರು ಕಂಟ್ರಾಕ್ಟ್ ಟೆಂಡರ್ ಕೊಟ್ಕೊಂಡು ಐದು ಕೋಟಿ ಆರು ಕೋಟಿ ಐದು ವರ್ಷ ಪ್ಯಾಕೇಜ್ ಮಾಡಿದ್ದಾರೆ ಅವರು, ಏನೋ ಮೇಂಟೆನೆನ್ಸ್ ಸರ್ವಿಸ್ ಅಂತ ಅಂತ. ಹಾಗೆ ಈ ವರ್ಷ ಇಷ್ಟು ವರ್ಷ ಮೂವತ್ತು ವರ್ಷ ಕೆಲಸ ಮಾಡಿದಾರಲ್ಲ, ಆ ಕೆಲಸ ಮಾಡಿದ್ರೆ ನೌಕರು ಬಾಳೇನಾಗಬೇಕು? ಹಲವಾರು ಜನ ಸಿದ್ಧಿರೋಗಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಗುತ್ತಿಗೆ ಪದ್ಧತಿ ರದ್ದಾಗಿದೆ, ಹನ್ನೊಂದರಲ್ಲೇ ಸರ್ಕಾರ ರದ್ದು ಮಾಡಿದ್ದಾರೆ ಎಲ್ಲ ಮಹಾಪಾಲಿಕೆದು. ರದ್ದು ಮಾಡಿದ್ರು ಸಹ ಅದನ್ನ ಜಾರಿಗೊಳಿಸ್ತಾ ಇಲ್ಲ.
ಗುತ್ತಿಗೆ ಪದ್ಧತಿ ಜಾರಿಗೊಳಿಸ್ತಾ ಇಲ್ಲ. ಕಾರ್ಮಿಕ ಆಯುಕ್ತರು, ಸೆಕ್ರೆಟರಿ ಅವರು, ನೀವು ನಮ್ಮ ಮಾನವ ಪಾಲಿಕೆ ಕಮಿಷನರ್ ನಾವು ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು, ಇವರು ಕಾರ್ಮಿಕ ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ, ನೀವು ಆದೇಶ ಕೊಡಿ ಅಂದ್ರೆ ಆದೇಶ ಕೊಡ್ತಾರೆ ಸರ್ಕಾರದವರು. ಇಲ್ಲ, ನಾವು ನ್ಯಾಯಾಲಯಕ್ಕೆ ಹೋದ್ರೆ ನ್ಯಾಯಾಲಯಕ್ಕೆ ಹೋದ್ರೆ ನ್ಯಾಯಾಲಯಕ್ಕೆ ಎಂಡಸ್ಮೆಂಟ್ ಕೊಡ್ತಾರೆ, ಇವ್ರಿಗೂ ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಇವ್ರಿಗೆ ಸಮಾನ ವೇತನ ಕೊಡಕ್ ಬರಲ್ಲ. ಇದೇ ಮೊನ್ನೆ ನವೆಂಬರ್ ಇಪ್ಪತ್ತ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಡಿಸೆಂಬರ್ ಇಪ್ಪತ್ತು ಇಪ್ಪತ್ನಾಲ್ಕಲ್ಲಿ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹರಿಯಾಣ ಮತ್ತೆ ಡೆಲ್ಲಿ ಮುನ್ಸಿಪಾಲಿಟಿ ಕೆಲಸ ಮಾಡ್ತಕ್ಕಂಥ ಹೊರಗುತ್ತಿಗೆ ನೌಕರರು ಸಂಬಂಧಪಟ್ಟಂತೆ ಅಲ್ಲಿನ ರಾಜ್ಯ ಸರ್ಕಾರಗಳು ಇವರ ಸಕ್ರಮತೆ ಮಾಡಕ್ ಬರಲ್ಲ ನಾವು ಅಂತೇಳಿ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿದ್ರು ಸರ್. ಆ ಎರಡೂ ಆದೇಶಗಳು ವಜಾ ಆಗಿದೆ. ನೀವು ದಿನಗೂಲಿ ಆಗಿರ್ಬೋದು, ಅವನು ಹೊರಗುತ್ತಿಗೆ ಆಗಿರ್ಬೋದು, ಅವನು ಹತ್ತು ವರ್ಷ ಸೇವೆ ಮಾಡಿದ್ರೆ ನೀವು ಅವನು ಕಾಯಂ ಮಾಡಬೇಕು ಅಂತೇಳಿ ಎರಡೂ ಆದೇಶ ವಜಾ ಮಾಡಿ ಸಕ್ರಮತೆ ಮಾಡಿ ಆದೇಶ ಕೊಟ್ಟಿದ್ದಾರೆ. ಅದಂತಲೇ ಸಹ ಮೊನ್ನೆ ಸಹ ನಮ್ಮ ರಾಜ್ಯ ಸರ್ಕಾರ ಹೈಕೋರ್ಟ್ ಅಲ್ಲೂ ಸಹ ಮೊನ್ನೆ ರಾಜ್ಯ ಸರ್ಕಾರ ಆದೇಶ ಕೊಟ್ರೆ ಇವ್ರನ್ನ ನೀವು ಸಮಾನ ವೇತನ ಕೊಡಿ, ಮುಖ್ಯ ಪದ್ಧತಿ ಮೇಲೆ ರದ್ದಾಗಿದೆ ಅಂತ ಹೇಳಿ ಆದೇಶ ಕೊಟ್ರೆ, ಇಲ್ಲ ಸ್ವಾಮಿ ಇವ್ರಿಗೂ ನಮ್ಗೆ ಸಂಬಂಧ ಇಲ್ಲ, ನಾವು ನಾವು ಸಮಾನ ವೇತನ ಕೊಡಕ್ ಬರಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸ್ವಾಮಿ. ಮತ್ತೆ ಆಲ್ರೆಡಿ ಒಂದ್ಸತಿ ಎಂಡಾರ್ಸ್ಮೆಂಟ್ ವಜಾ ಆಗಿದೆ, ಅದು ಅಪೀಲ್ ಹೋಗಿದೀವಿ, ಮತ್ತೆ ಕಂಟೆಂಪ್ಟ್ ಮತ್ತೆ ಅದೇ ಎಂಡಾರ್ಸ್ಮೆಂಟ್ ಮತ್ತೆ ಅದೇ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಅಂದ್ರೆ ಕೆಲಸ ಕಾರ್ಯ ಬಿಟ್ಟು ನೌಕರು ಬಿಟ್ಟು ಕೋರ್ಟ್ ಕಚೇರಿ ಅಲಿಬೇಕೆ ಹೊರತು ನಮ್ಮ ಹಕ್ಕು, ಇವ ನಮ್ ಕೇಳ್ತಿರೋದು ಹಕ್ಕು, ಈ ಹಕ್ಕನ್ನು ಪಡೀಲಿಕ್ಕೆ ನ್ಯಾಯಾಲಯಕ್ಕೆ ಹಣ ವೆಚ್ಚ ಮಾಡಿಕೊಂಡು ನೌಕರರು ನ್ಯಾಯಾಲಯ ಓಡಾಡ್ಬೇಕು. ಅಷ್ಟ್ಬಿಟ್ರೆ ಹೊರತು ಅಧಿಕಾರಿಗಳು ಕೆಲಸ ಮಾಡೋಕ್ಕಾಗಲ್ಲ. ನ್ಯಾಯಾಲಯವೇ ಎಲ್ಲವೂ ತೀರ್ಮಾನ ಮಾಡೋದಾದ್ರೆ ರಾಜ್ಯ ಸರ್ಕಾರ ಏನಿರ್ಬೇಕು, ಇಲಾಖೆ ಏನಿರ್ಬೇಕು? ಈ ವರ್ಗ ಗುತ್ತಿಗೆ ಕೊಡೋದ್ರಿಂದ ಗುತ್ತಿಗೆದಾರರಿಗೂ ಅಧಿಕಾರಿಗೂ ನಂಟೆ ಹೊರತು ನೌಕರಿಗೆ ಏನಾದ್ರೂ ಅದರ ನಂಟಿದ್ಯಾ? ನೌಕರಿಗೆ ಏನಾದ್ರೂ ಅದರಿಂದ ಕೊಡೋದೇನಿದೆ? ಕೊಡ್ಬೇಕಾಗ್ತಂತ ಸಂಬಳ ಇವತ್ತಿನ ಕಾನೂನು ಪ್ರಕಾರ ಇವಾಗ ಇಪ್ಪತ್ತೇಳು ಸಾವಿರ ಅವ್ರಿಗೆ ನಾವು ಸಂಬಳ ಕೊಡ್ಬೇಕು ಇವತ್ತಿನ ಕಾಯ್ದೆ ಪ್ರಕಾರ. ಅವ್ರು ಕೊಡ್ತಾರೆ ಸಂಬಳ ಎಷ್ಟು? ಹನ್ನೊಂದು ಸಾವಿರ. ಅದು ಎಷ್ಟು ತಿಂಗಳು ಕೊಡ್ತೀರಿ ನೀವು? ನಾಲ್ಕು ತಿಂಗಳು, ಆರು ತಿಂಗಳು, ಎಂಟು ತಿಂಗಳು ಸಂಬಳ ಕೊಡ್ತಾರೆ. ಕೇಳಿದ್ರೆ ಬಿಲ್ ಆಗಿಲ್ಲ, ಬಿಲ್ ಆರು ತಿಂಗಳು ಎಂಟು ತಿಂಗಳು ಬಿಲ್ ಮಾಡಲ್ಲ. ಹಲವಾರು ನೌಕರರು ಸ್ವಾಮಿ ಇವತ್ತು ಎಂಟು ತಿಂಗಳು ಒಂದು ವರ್ಷ ಸಂಬಳ ಇಲ್ದಲೇನೆ ಅವರು ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಮಾಡೋ ಪರಿಸ್ಥಿತಿ ಬಂದಿದೆ. ಕೊಂಡು ಎಷ್ಟೋ ಜನ ನೌ ನೌಕರರು ಇವತ್ತು ಪಿಟ್ಕುಂಡಿ ಎತ್ತಾ ಇದ್ದಾರೆ ಲೋಕಲ್ ಅಲ್ಲಿ, ಪಿಟ್ಕುಂಡಿಗಳು ಎತ್ಕೊಂಡು ಆ ಜೀವನ ಮಾಡಿ ಆ ಬರ್ತಕ್ಕಂಥ ಸಂಬಳದ ತಗೊಂಡು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಆರು ತಿಂಗಳು ಎಂಟು ತಿಂಗಳು ಸಂಬಳ ಕೊಡ್ತಾ ಇಲ್ಲ. ಕೇಳಿದ್ರೆ ಏ ನೀನ್ ನಾಳೆ ಬರಬೇಡ ಹೋಗು. ಈ ಏಳುಗಳು ಇಂಜಿನಿಯರ್ಗಳು ಇರ್ತಾರೆ, ಅವ್ರು ದಬ್ಬಾಳಿಕೆ, ಅವ್ರಿಗೂ ಗುತ್ತಿಗೆದಾರರಿಗೂ ಸಂಬಂಧ. ಆದ್ರಿಂದ ನೌಕರಗಳಿಗೆ ಹಿಂಸೆ ಕೊಡೋದು. ಎಷ್ಟು ದಿವಸ ಸಹಿಸಬೇಕು ಇದನ್ನ? ಆದ್ರಿಂದ ನಾವು ಹೇಳೋದಿಷ್ಟೇನೆ, ರಾಜ್ಯ ಸರ್ಕಾರ ಎರಡ್ ಸಾವಿರದ ಹನ್ನೊಂದರಲ್ಲಿ ಏನ್ ತೀರ್ಮಾನ ತಗೊಂಡು ರದ್ದು ಮಾಡಿದೆ ಆ ಆದೇಶವನ್ನು ಜಾರಿಗೊಳಿಸಿ, ಅಲ್ಲಿಂದ ಸಕ್ರಮತೆಗೊಳಿಸಿ ಆದೇಶ ಕೊಡಿ. ಇಷ್ಟೇ ಹೊರತು ನಮ್ದು ಏನ್ ಕೇಳ್ತಾರೆ, ನ್ಯಾಯಾಲಯದ ಆದೇಶಕ್ಕೆ ನೀವು ಜಾರಿ ಮಾಡಿ.
ಸರ್, ನಿಮ್ದೇನೋ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದಾರಾ ಹೆಂಗೆ?
ಸರ್, ಎಲ್ಲರೂ ಸರ್ ಈಗ ಸರ್ ತುಮಕೂರು ತುಮಕೂರು ಸಿಟಿ ಒಂದು ಹೇಳ್ತೀನಿ ಸರ್. ಹೌದು ಸರ್, ಹೌದು ಸರ್. ಈಗ ಎಲ್ಲರೂ ಗುತ್ತಿಗೆ ಆಧಾರ ತಗೊಂಡಿದ್ದಾರೆ. ಗುತ್ತಿಗೆ ಪದ್ಧತಿ ಎರಡ್ ಸಾವಿರದ ಹನ್ನೊಂದರಲ್ಲಿ ರದ್ದಾಗೋಗಿದೆ. ರದ್ದು ಮಾಡಿ ಇಡೀ ರಾಜ್ಯ ರದ್ದು ಮಾಡಿದೆ ಕಾರ್ಮಿಕ ಇಲಾಖೆ. ರದ್ದು ಮಾಡಿದ್ಮೇಲೆ ಇವತ್ತರೆಗೂ ಸಹ ಅದನ್ನು ಜಾರಿಗೊಳಿಸ್ತಾ ಇಲ್ಲ. ಅದನ್ನೇ ಮುಂದುವರಿಸ್ತಾ ಇದ್ದಾರೆ, ಗುತ್ತಿಗೆ ಮುಂದುವರಿಸ್ತಾ ಇದ್ದಾರೆ. ಅದು ಜಾರಿಗೊಳಿಸ ಅದು ಜಾರಿಗೊಳಿಸಿ ನಾವು ಮನವಿ ಕೊಟ್ಟು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದಿಂದ ಬಂದ್ರು ಸಹ ನ್ಯಾಯಾಲಯದ ಆದೇಶಕ್ಕೂ ಎಂಡೋರ್ಸ್ಮೆಂಟ್ ಕೊಡ್ತಾರೆ, ಮಾಡ್ತಾ ಇಲ್ಲ
ಅಲ್ಲ, ಸರ್ಕಾರದ ಹತ್ರ ಇವಾಗ ಕಾಸೇ ಇಲ್ವಲ್ಲ. ಗ್ಯಾರಂಟಿ ಯೋಜನೆ ಮಾಡಿ ನಿಮ್ಮನ್ನ ನೇಮಕಾತಿ ಮಾಡ್ಬೇಕಾದ್ರೆ ಮತ್ತೆ ನೂರಾರು ಕೋಟಿ ರೂಪಾಯಿ ಬೇಕು.
ಸರ್. ನಾವು ಇಲ್ಲ ಸರ್, ಸರ್ ನಾವು ನೇಮಕಾತಿ ಮಾಡಲಿಕ್ಕೆ ಏನಾಗಿದೆ ಅಂದ್ರೆ, ಈಗ ಎಲ್ಲಾ ನಗರ ಸ್ಥಳ ಸಂಸ್ಥೆಗಳಲ್ಲಿ ನಾಗರಿಕ ಸೇವೆ ಮಾಡಿ ಸೇವೆ ಸಿ ಅಂಡ್ ಆರ್ ಅಂತ ಇರ್ತದೆ.
ನಿಮ್ಮನ್ನ ಮಾಡೋದೇ ಇಲ್ಲ.
ಸಿ ಅಂಡ್ ಆರ್ ಅಲ್ಲಿ ನೀರು ಬಿಡೋ ಡ್ರೈವರ್ ಎಷ್ಟು ಜನ ಇರಬೇಕು, ಡ್ರೈವರ್ ಎಷ್ಟು ಜನ ಇರಬೇಕು, ಎಷ್ಟು ಜನ ಇರಬೇಕು, ಆಫೀಸ್ ಎಷ್ಟು ಜನ ಇರಬೇಕು ಅಂತ ನಿಯಮನೆ ಆಗಿದೆ. ಅದರಂತೆ ಎಲ್ಲ ಹುದ್ದೆಗಳು ಮಂಜೂರಾಗಿದ್ದಾವೆ. ಆ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳಿಗೆ ರಾಜ್ಯ ಸರ್ಕಾರ ಎಸ್ ಎಫ್ ಸಿ ಗ್ರಾಂಟ್ ಇಂದ ಫೈನಾನ್ಸ್ ಹಣಕಾಸು ಬಿಡುಗಡೆ ಮಾಡ್ತಾರೆ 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 ಅದಕ್ಕೆ ಹೊಸದಾಗಿ ಏನು ಹಣಕಾಸು ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿ ಒಂದು ಸ್ಯಾಂಕ್ಷನ್ ಪೋಸ್ಟ್ ಆಗಿದೆ. ಈಗ ಒಂದು ಮಹಾನಗರ ಪಾಲಿಕೆಗೆ ಒಂದು ಐನೂರು ಜನ ಬೇಕು ಅಂದ್ರೆ ಅಲ್ಲಿ ಕೆಲಸ ಮಾಡ್ತಾರವರು ಕಾಯಂ ನೌಕರು ಇನ್ನೂರು ಮುನ್ನೂರು ಜನ, ಇನ್ನು ಇನ್ನೂರು ಜನ ಹೊರಗುತ್ತಿಗೆ ನೌಕರು ಹೊರಗುತ್ತಿಗೆ ನಾವು ಆ ಏನ್ ಸ್ಯಾಂಕ್ಷನ್ ಪೋಸ್ಟ್ ಸ್ಯಾಂಕ್ಷನ್ ಪೋಸ್ಟ್ ಇದೆ ಮತ್ತೆ ಹೊರಗುತ್ತಿಗೆ ರದ್ದಾಗಿದೆ. ಆ ರದ್ದಾಗಿರ್ತಕ್ಕಂಥ ಪೋಸ್ಟ್ ನಲ್ಲಿ ನೀವು ಮುಂದುವರ್ಸಿ ಕಾಯಂ ಮಾಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ಸರ್.
ಜಾಸ್ತಿ ಪೌರ ಕಾರ್ಮಿಕರೆಲ್ಲ
ಹೌದು ಸರ್, ಹೌದು ಸರ್.
ಅದರಲ್ಲಿ ಕೊಡ್ಬೇಕು.
ಈಗ ಪೌರ ಕಾರ್ಮಿಕ ಯಾವ ರೀತಿ ವರ್ಗಕ್ಕೆ ಕೆಲಸ ಮಾಡ್ತಾ ಇದ್ರು ಅವ್ರನ್ನ ಸರ್ಕಾರ ಕಾಯಂ ಮಾಡಿದ್ದಾರೆ ಇವತ್ತು. ಅದೇ ರೀತಿ ನಮ್ಮನ್ನು ಕಾಯಂ ಮಾಡಿ ಮಾಡಿ ಅವರು ಸಹ ಹುದ್ದೆ ಮಂಜೂರಾತಿ ಆಗಿದೆ, ನಮ್ದು ಸಹ ಹುದ್ದೆ ಮಂಜೂರಾತಿ ಆಗಿದೆ. ಆದ್ರಿಂದ ನಮ್ಮ ನೌಕರನ್ನು ಸಹ ಕಾಯಂ ಮಾಡಿ. ಪೌರ ಕಾರ್ಮಿಕ ಎಂಟು ಗಂಟೆ ಕೆಲಸ ಮಾಡ್ತಾರೆ. ನೀರು ಸರಬರಾಜು ವ್ಯವಸ್ಥೆ ಮಾಡ್ಕೊಂಡು ನೌಕರೆಲ್ಲ ದಿನದ ಇಪ್ಪತ್ನಾಲ್ಕು ಗಂಟೆನೂ ಒಬ್ಬನೇ ಅವನು ಒಬ್ಬನೇ ಸಹ ಕೆಲಸ ಮಾಡೋದು.
ಅದೊಂದು ಸಣ್ಣ ಕರೆಕ್ಷನ್.
ಸರಿ.
ಹದಿನೈದು ಹದಿನೆಂಟು.
ಹದಿನೆಂಟು.
ಸಣ್ಣದೊಂದು ಕರೆಕ್ಷನ್, ತಪ್ಪಾಗಿ ನಮ್ಮ ಪ್ರಿಂಟಲ್ಲಿ ಹದಿನೈದನೇ ತಾರೀಕು ಅಂತ ಡೇಟ್ ಇದೆ.
ನಮಸ್ಕಾರ.
ನಮ್ಮ ಮುಷ್ಕರ ಡೇಟ್ ಹದಿನೈದನೇ ತಾರೀಕು, ಜೂನ್ ಹದಿನೈದನೇ ತಾರೀಕು. ದಯವಿಟ್ಟು.